ರಾಜಾಧಿರಾಜ ಸದ್ಗುರುನಾಥ ಮಾಧವ
ಆನಂದ ಪ್ರಭು ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ ಕಿ ಜೈ.
ಪ್ರತಿ ವರ್ಷದಂತೆ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ 21ನೆಯ ಸಪ್ತಾಹ ಕಾರ್ಯಕ್ರಮ ಎಲ್ಲ ನಿನ್ನೆ ದಿವಸ ಭವ್ಯವಾದಂಥ ಮೆರವಣಿಗೆ, ಇವತ್ತು ಮಂಗಲಮಯ ಕಾರ್ಯಕ್ರಮ ಎಲ್ಲ 10 ಗಂಟೆಗೆ ಸಪ್ತಾಹ ಪ್ರಾರಂಭ ಆಗೈತೆ. ಸಮಯ 2:30 ಗಂಟೆ ಆಗ್ಲಕ್ಕೆ ಬಂತು. ಇಲ್ಲಿವರೆಗೆ ಸಾಕಷ್ಟು ಅಧ್ಯಾತ್ಮದ ಚಿಂತನೆಗಳು ನಡೆದು ಎಲ್ಲ ತಾರಾಚಂದ್ ಮಹಾರಾಜರು, ಮಹಾದೇವ ಮಹಾರಾಜರು, ನಮ್ಮ ಗುರುದೇವ ಆಶ್ರಮದ ಶ್ರೀಗಳು, ಅನೇಕ ಸಂಪ್ರದಾಯ ಗುರುಬಂಧುಗಳು, ಈ ಸಂಪ್ರದಾಯ ಗುರು ಪರಂಪರೆ ದಾಸಬೋಧದ ವಿಮಲ ಬ್ರಹ್ಮ ನಿರೂಪಣೆ ಮಾಡಿದ್ದಾರೆ. ಇನ್ನೂ ಸಾಕಷ್ಟು ಜನ ಹೇಳಾರು ಉಳಿದಾರ. ಸಮಯದ ಅಭಾವ, 2:30 ಗಂಟೆ ಎಲ್ಲ ಊಟದ ಸಮಯ, 4 ತಾಸುವರೆಗೆ ಅತ್ಯಂತ ಶಾಂತದಿಂದ ನೀವೆಲ್ಲ ಈ ಒಂದು ಜ್ಞಾನ ಯಜ್ಞ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದೆ. ಇದೆಲ್ಲ ಬ್ರಹ್ಮ ವೇದಿಕೆನ ಆತಾರೆ. ನಮ್ಮ ಪ್ರಪಂಚವನ್ನು, ನಮ್ಮ ಜೀವನದ ಕಾರ್ಯ ಕೆಲಸಗಳನ್ನು ಬಿಟ್ಟು ಇದೊಂದು ಅಧ್ಯಾತ್ಮದ ಚಿಂತನ ಅಥವಾ ಮಾಧವಾನಂದ ಪ್ರಭುಜಿಯವರು ಮಾಡಿದಂಥ, ಈ ದೇಶಕ್ಕೇ ಮಾಡಿದಂಥ ಮಹದ ಉಪಕಾರವನ್ನು ಸ್ಮರಣೆ ಮಾಡೋ ಸಲುವಾಗಿ ನಾವು ನೀವೆಲ್ಲ ಇಲ್ಲಿ ಸೇರಿದ್ವಿ. ಯಾಕಂತಂದರೆ ಅವರು ಒಂದೇ ರಂಗದೊಳಗೆ ಬದುಕಲಿಲ್ಲ, ಅಧ್ಯಾತ್ಮದ ರಂಗದೊಳಗೆ ಬದುಕಿದರು, ಮಹಾಪುರುಷರಾದರು, ಅವತಾರಿಕರಾದರು, ದೇಶದ ಸಲುವಾಗಿ ಹೋರಾಟವನ್ನು ಮಾಡಿದರು. ಎಲ್ಲ ರಂಗ, ಕರ್ನಾಟಕ ಏಕೀಕರಣ ಆಗಿರ್ಬೋದು, ಗೋವಾ ವಿಮೋಚನೆ, ಇನ್ನೂ ಅನೇಕ ರಜಾಕರ ಹಾವಳಿ ಇನ್ನೂ ಎಲ್ಲ ಹೋರಾಟದೊಳಗೂ ಭಾಳ ಮುಂಚೂಣಿಯೊಳಗಿದ್ದುಕೊಂಡು ದೇಶದ ಸೇವೆಯನ್ನು ಮಾಡಿದರು. ಸೇವೆ ಮಾಡುವಂಥ ಸೈನಿಕರನ್ನು ತಯಾರು ಮಾಡಿದರು. ಅದಕ್ಕೆ ಅವಶ್ಯಕತೆ ಬಿದ್ದಂಥ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡಿದರು. ಇವೆಲ್ಲದಕ್ಕೂ ಒಂದು ಮುಖ್ಯ ಸ್ಥಾನ ಅದು ಈ ಒಂದು ಕೊಟ್ಟಲಗಿ ಗ್ರಾಮ. ಯಾಕಂತಂದ್ರೆ ಇದನ್ನ ಒಂದು ಕೇಂದ್ರ ಬಿಂದುವನ್ನಾಗಿ ಪರಿವರ್ತನೆ ಮಾಡಿದ್ರು ಮಾಧವನ. ಯಾಕಂದ್ರೆ ಇದೆಲ್ಲ ಶಸ್ತ್ರಗಳ ತಯಾರಾಕಿದ್ದು, ಬ್ರಿಟಿಷರ ವಿರುದ್ಧ ಹೋರಾಡ್ತಿದ್ರು. ಅಷ್ಟೇ ಅಲ್ಲದನ ಅಂಥ ಒಂದು ಸಮಯ ಬಂದಾಗ ಬ್ರಿಟಿಷರ ಒಂದು ಮಿಲಿಟ್ರಿ ಒಂದು ಗ್ರಾಮಕ್ಕೆ ಸುತ್ತ ಹಾಕಿದಾಗ, ಅಂದರೆ ಇಲ್ಲಿ ಶಸ್ತ್ರಾಸ್ತ್ರ ತಯಾರು ಮಾಡ್ತಾರೆ, ಶಸ್ತ್ರಾಸ್ತ್ರ ತಯಾರು ಮಾಡೋಂಥ ಕಾರ್ಖಾನೆ ಐತಿ ಅದು ಇಲ್ಲೆಲ್ಲ ಅವ್ರಿಗೆ ಗೊತ್ತಾದಾಗ ಇದನ್ನೆಲ್ಲ, ಯಾಕಂದ್ರೆ ಅವ್ರು ಏನು ಒಂದು ಆದೇಶ ಮಾಡಿದಾರೆ, ಅಕಸ್ಮಾತ್ ಅಂಥದ್ದೇನು ಇಲ್ಲಿ ಸಿಕ್ಕರೆ ಇಡೀ ಊರನ್ನ ಸುಟ್ಟು ಬಿಡ್ತೀವಿ ಅನ್ನುವಂಥ ಮಾತನ್ನು ಮಾತಾಡಿದರು ಬ್ರಿಟಿಷ್ ಅಧಿಕಾರಿಗಳು. ಅದನ್ನು ಮಾಧವಾನಂದ ಪ್ರಭುಜಿಯವರು ಅದೇನು ಕಾರ್ಖಾನೆ ಅಥವಾ ಶಸ್ತ್ರಗಳ ಡಿಗ್ಗಿದ್ದನ್ನು ಒಂದೇನು ಕಾಯಿಪಲ್ಯನೋ ಅಥವಾ ಒಂದು ಕಟ್ಟಿಗೆ ಆಗಿ ಪರಿವರ್ತನೆ ಮಾಡಿ, ಅಂದ್ರೆ ಗಿರಿಮಲ್ಲೇಶ್ವರ ಮಹಾರಾಜರು ಕೊಟ್ಟಂಥ ಉಪದೇಶದ ಪ್ರಯೋಗವನ್ನು ಇಂಥ ಸಮಯದೊಳಗೆ ಅವರು ಪ್ರಯೋಗ ಮಾಡಿದರು. ಅದಕ್ಕೆ ಅವ್ರು ಗಿರಿಮಲ್ಲೇಶ್ವರ ಮಹಾರಾಜರು ಅವ್ರಿಗೆ ಆದೇಶ ಮಾಡಿದ್ರು, ತಾಗ ಸ್ವತಂತ್ರ ತಗೊಳ್ಳೋ ಹೊತ್ತಿನಾಗ ಹಿಂಗೆ ಹೋರಾಟ, ಸ್ವತಂತ್ರ ಚಳವಳಿ ಹೋರಾಟಕ್ಕೆ ಇಳಿತೀನ ಅಂತೇಳಿ ದೇವರು ಗಿರಿಮಲ್ಲೇಶ್ವರ ಪರ್ಮಿಷನ್ ಕೇಳಿದರು. ಅದಕ್ಕೆ ಅವರು ಸ್ವಲ್ಪ ದಿವಸ ಸಮಯ ಹೇಳಿದರು. ಅವಾಗ ಅವರು ದೇವರು ಮಾಧವಾನಂದ ಪ್ರಭುಜಿಯವರು, ಯಾಕಂದ್ರೆ ಒಬ್ಬ ಪೈಲ್ವಾನ ಹಾಲು ಕುಡಿದು ವ್ಯಾಯಾಮ ಮಾಡೋದು, ಇದರಿಂದ ತನಗೆ ಎಷ್ಟು ಶಕ್ತಿ ಬಂದೈತೆ ಅನ್ನೋದು ಪ್ರಯೋಗ ಮಾಡಿ ನೋಡ್ತಿರ್ತಾನೆ. ಆವಾಗ ಆ ಮಾಧವಾನಂದ ಪ್ರಭುಜಿಯವರ ಅವತಾರಿ ಪುರುಷರು ಒಂದು ಸಮಯದಲ್ಲಿ ರೈಲ್ವೆ ಪ್ರವಾಸ ಮಾಡೋ ಹೊತ್ನ್ಯಾಗ, ಅದು ಒಂದು ಸ್ಟೇಷನ್ದಾಗ ರೈಲ್ವೆ ನಿಂತಾಗ ಅವರು ಸ್ವಲ್ಪ ಕಲ್ಪನೆ ಮಾಡಿದ್ರು, ಧ್ಯಾನದ ಶಕ್ತಿಯನ್ನು ನಾ ಮಾಡಿದಂಥ ಗುರು ಕೊಟ್ಟಂಥ ಉಪದೇಶದ ಸ್ಮರಣ ದೇವಾಚೆ ಕರಾವೆ, ಅಖಂಡ ನಾಮ ಜಪತ ಜಾವೆ, ನಾಮಸ್ಮರಣ ಪಾವಾವೆ ಸಮಾಧಾನ. ಅಂದ್ರೆ ಈ ನಾಮಸ್ಮರಣೆಯೊಳಗೆ ಎಂಥ ಶಕ್ತಿ ಐತಿ, ಎಷ್ಟು ಸಮಾಧಾನ ಐತಿ ಮತ್ತು ಇದರೊಳಗೆ ಎಂತೆಂಥ ಶಕ್ತಿಗಳು ಪವಾಡಗಳು ಅದಾವ ಅನ್ನೋದು ಪ್ರಯೋಗ ಮಾಡೋ ಸಲುವಾಗಿ ಅವ್ರಿಗೆ ಅದು ಕೈವಶ ಆಗಿತ್ತು. ಅದನ್ನು ಪ್ರಯೋಗ ಮಾಡೋ ಸಲುವಾಗಿ ಅವರು ಮಾಧವಾನಂದ ಪ್ರಭುಜಿಯವರು ರೈಲ್ವೆದಾಗ ಏನಪ್ಪ ಅಂದ್ರೆ ಸುಮ್ಮನೆ ಒಂದು ಈ ರೈಲ್ವೆನ ಒಂದು ಅರ್ಧ ತಾಸು ಅಳಗ್ಯಾಡ್ಲಾರ್ದಂಗೆ ಮಾಡ್ಬೇಕು. ಅದ್ರ ಟೈಮ್ ಆದ ನಂತರ ಹೋಗ್ತಿರ್ತದಲ್ಲ, ಅದು ಅಳಗ್ಯಾಡ್ಲಾರ್ದಂಗೆ ಮಾಡ್ಬೇಕು. ಈ ಶಕ್ತಿಯನ್ನು ಉಪಯೋಗ ಮಾಡಿ ಅಳಗ್ಯಾಡ್ಲಾರ್ದಂಗೆ ಮಾಡ್ಬೇಕಂತ ಹೇಳಿ ಅವರು ತಾವು ಬರೇ ಅವ್ರಿಗೆ ಕಲ್ಪನಾದಾಗ ಬಂದಿದ್ದಕ್ಕೆ, ದೇವ್ರಿಗೆ ಕಲ್ಪನಾದಾಗ ಬಂದಿದ್ದಕ್ಕೆ ಅವ್ರ ಗುರುಗಳು ಗಿರಿಮಲ್ಲೇಶ್ವರ ಮಹಾರಾಜರು ಅವರು ಮಾಧವಾನಂದ ಪ್ರಭುಜಿಯವ್ರಿಗೆ ಆಗಿಂದಾಗ ಪ್ರತ್ಯಕ್ಷ ಅಲ್ಲಿ ಅದ ಶರೀರದಿಂದ ಭೇಟಿಯಾಗಿ, ಈ ನೀ ಮಾಡಿದಂಥ ಶಕ್ತಿ, ನೀ ಮಾಡಿದಂಥ ತಪಸ್ಸಿನ ಶಕ್ತಿಯನ್ನು ಇಂಥ ಸಾದಾ ಚಿಲ್ಲರೆ ಕೆಲಸಕ್ಕೆ ಯಾಕೆ ಉಪಯೋಗ ಮಾಡ್ತೀಪ್ಪ? ನಾಳೆ ಇಂಥ ಒಂದು ದೇಶಕ್ಕೆ ಈ ಒಂದು ಬಂದಂಥ ಗಂಡಾಂತರಕ್ಕೆ ಹೋರಾಟ ಮಾಡೋ ಹೊತ್ನ್ಯಾಗ ಆ ಶಕ್ತಿಯನ್ನು ಉಪಯೋಗ ಮಾಡಂದಾಗ ಅವೆಲ್ಲ ಶಸ್ತ್ರಗಳು ಸಹಿತ ಕಾಯಿಪಲ್ಯಗಳು ಅಥವಾ ಕಟಿಗಳಾಗಿ ಪರಿವರ್ತನೆ ಆಗಿದ್ದು ಈ ಗ್ರಾಮದಲ್ಲಿ ಅಂತ ಪವಾಡ ಮಾಡಿ ತೋರಿಸಿದರು ಮಾಧವಾನಂದ ಪ್ರಭುಜಿಯವರು. ಹಂಗೆ ಯಾಕಂತಂದ್ರೆ ಈ ಸಂಪ್ರದಾಯ ಗುರು ಪರಂಪರೆ ಭಾಳ ವಿಶೇಷವಾದ್ದು. ಅವರೆಲ್ಲ ಬಾಬು ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ಇಲ್ಲಿಯವರಿಗೆಲ್ಲ ಸಾಕಷ್ಟು ಹೇಳಿದ್ದಾರೆ. ನಾವೆಲ್ಲ ಏನು ಮಾಡ್ಬೇಕು ಅನ್ನೋದನ್ನು ಅವರು ನಮ್ಮ ತಾರಾಚಂದ್ ಮಹಾರಾಜರ 9 ಥರದ ಭಕ್ತಿಗಳೆಲ್ಲ ಅದಾವ. ನಾವು ಮಾಡೋದು ಯಾಕಂದ್ರೆ ನಾವೇನಪ್ಪ ಅಂತಂದ್ರೆ ನಮ್ಮ ನಮ್ಮ ಕಾಮನಾದಿಗಳಿಗೆ ಅವಶ್ಯಕತೆ ಇದ್ದಂಥದ್ದು ಅಷ್ಟೇ ಭಕ್ತಿ ಮಾಡ್ತೀವಿ ನಾವು. ದೇವ್ರಿಗೆ ಹೋಗೋದ್ರ ಸಲಾಗಿ ನಮಗೆ ಏನಾದರೆ ಅದರ ಪ್ರತಿಫಲ ಡಬಲ್ ಪಡ್ಕೊಳಕ್ಕೆ ಒಂದು ತೆಂಗಿನಕಾಯಿ ಎರಡು ಊದಿನ ಕಡ್ಡಿ ಪ್ರತಿಫಲ ಒಂದು ಬೋರಿಗೆ ನೀರಾಗಬೇಕು, ಅಥವಾ ನಮ್ಮ ಮನ್ಯಾಗ ಗಂಡು ಮಗ ಹುಟ್ಟಬೇಕು, ಅಥವಾ ನಾವೊಂದು ಹೊಲ ತೊಗೋಬೇಕಂತ ಸಂಕಲ್ಪ ಮಾಡಿದಾಗ ಅದೊಂದು 10 ಎಕರೆ ಹೊಲ ಸಿಗಬೇಕು. ಎಟ್ಟಕ್ಕೆ 2 ಊದಿನ ಕಡ್ಡಿ ಒಂದು ತೆಂಗಿನಕಾಯಿ ಪ್ರತಿಫಲ ನಾವು ಬಯಸ್ತೀವಿ. ಇದು ನವವಿಧ ಭಕ್ತಿ ಒಳಗೆ ಅದು ಬರಂಗಿಲ್ಲ. ನವವಿಧ ಭಕ್ತಿ ಅಂತಂದ್ರೆ ಅವ್ರ ಗುರುಗಳು ಹೇಳಿ ಎಲ್ಲ ವಿಶೇಷವಾಗಿ ಬಿಡಿಸಿ ಹೇಳಿದ್ರು. ಅದು ಈ ಮಾನವ ಜನ್ಮದ ಶ್ರೇಷ್ಠತೆಯನ್ನು ತಿಳ್ಕೊಳ್ಳೋ ಸಲಾಗಿ ಅಷ್ಟಕ್ಕೆ ಸೀಮಿತವಾಗಿದ್ದಂಥ ನವವಿಧ ಭಕ್ತಿ. ಪಾದ ಸೇವನ, ದಾಸ್ಯ, ಅವ್ರು ಒಬ್ಬೊಬ್ಬರು ಮಾಡಿ ತೋರ್ಸ್ಯಾರ ಇದನ್ನೆಲ್ಲ. ಸಂಗಮೇಶ್ವರ ಮಹಾರಾಜ ದಾಸ್ಯ ಭಕ್ತಿನ ಮಾಡ್ಯಾರ, ರಾಮಾವತಾರದ ಹನುಮಂತ ದಾಸ್ಯ ಭಕ್ತಿಯನ್ನು ಮಾಡ್ಯಾನ. ಹಿಂಗೆ ಈ ಅವ್ರು ಹೇಳ್ತಾರಲ್ಲ, ಈ ಜ್ಞಾನಿಗಳು, ಸಂತರು, ಶರಣರು, ಇವೆಲ್ಲ ಭಕ್ತಿಗಳು ಸಹಿತ ನಾವೆಲ್ಲ ಏನಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ, ದಿನನಿತ್ಯ ನಿತ್ಯ ನೇಮೆ ಪ್ರಾತಃ ಕಾಳಿ, ಮಧ್ಯಾಹ್ನ ಕಾಳಿ, ಸಾಯಂಕಾಲ ನಾಮಸ್ಮರಣ ಸರ್ವಕಾಲ ಕರಿತ ಜಾವೆ. ಜೀವನದಲ್ಲಿ ಎಲ್ಲದಕ್ಕೂ ಅವಶ್ಯಕತೆ. ಅವ್ರು ಮಾದೇವ ಮಹಾರಾಜರು ಬಿಚ್ಚಿ ಹೇಳಿದ್ರೆ ಎಲ್ಲ ಏನಪ್ಪ ಅಂತಂದ್ರೆ ದೇವ್ರು ಹೇಳುವಂಥ ಮಾತು ಏನು, ನಿಮ್ಮ ಮನೆಯೊಳಗೆ ಪ್ರಪಂಚದ ಅಡಚಣೆ ಬಂದೈತಿ, ಧ್ಯಾನ ಮಾಡು. ಹೆಂಡ್ತಿ ಕಾಡ್ತಾಳ, ಧ್ಯಾನ ಮಾಡು. ಮಕ್ಕಳ ಆ ತ್ರಾಸು ಕೊಡ್ತಾರ, ಧ್ಯಾನ ಮಾಡು. ಅಥವಾ ಪ್ರಪಂಚದೊಳಗೆ ನನಗೆ ಬಹಳ ನೋವಾಗೈತಿ, ಧ್ಯಾನ. ಎಲ್ಲದಕ್ಕೂ ಔಷಧ ಧ್ಯಾನ ಧ್ಯಾನ ಅಂತ ಹೇಳ್ತಾರೆ. ಹಂಗೆ ಅವತಾರಿ ಪುರುಷರ ಒಬ್ಬ ಮಹಾನ್ ಈ ಒಂದು ಕಾರ್ಯಕ್ರಮ ಇದೆಲ್ಲ ನಿನ್ನಿನ ಉತ್ಸವದಾಗ ಎಲ್ಲ ದೊಡ್ಡ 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 ಕಾರ್ಯಕ್ರಮ ಆಗಿ ಹೋತು. 4 ತಾಸುವರೆಗೆ ಎಲ್ಲ ಊರು ಗ್ರಾಮದ ಉತ್ಸವ. ಇನ್ನು ರಾತ್ರಿ ಗ್ರಂಥಾರಂಭ. ಇವತ್ತು ವಿಮಲ ಬ್ರಹ್ಮ ನಿರೂಪಣೆ. ವಿಮಲ ಬ್ರಹ್ಮ ಅಂತಂದ್ರೆ ಅದನ್ನು ಎಲ್ಲ ಸಾಕಷ್ಟು ಮಹಾತ್ಮರ ಅನುಭವದ ಮಾತುಗಳು ಹೇಳಿದ್ದಾರೆ. ನಾವೆಲ್ಲ ಯಾಕಂದರೆ ಈ ಸಮಯ 2 2:45 ಆಗ್ಲಾಕ ಬಂತು, ಎಲ್ಲ ಊಟದ ಸಮಯ, ಎಲ್ಲ ಥರದ ಅನುಭವದ ಶಬ್ದಗಳನ್ನು ತಮಗೆ ಹೇಳಿದ್ದಾರೆ. ಅದು ಅಲ್ಲದ ಮತ್ತು ಇದು ಈ ವರ್ಷದ ವರ್ಷಾಚರಣೆ, ಹೊಸ ವರ್ಷ ನಾಳೆ ಹೊತ್ತು ಹೊಂಟ್ರೆ 2025 ಹೊಸ ವರ್ಷ. ನಾವೇನು ಈಗ ಸಂಕಲ್ಪವನ್ನು ಮಾಡ್ತೀವಿ, ಯಾವ ಥರನಾಗಿ ನಡಿತೀವಿ, ಅದು ನಮಗೆ ಒಂದು ವರ್ಷದ ನಮ್ಮ ಜೀವನದ ದಾರಿದೀಪ ಥರ. ಏನಾದರೂ ಒಂದು ತ್ಯಾಗ ಮನೋಭಾವ. ಅವ್ರು ಹೇಳಿ ಡಾಕ್ಟರ್ ತಮ್ಮ ಸೂಕ್ಷ್ಮ ಶಬ್ದದಲ್ಲಿ ಸ್ವಲ್ಪ ಬದಲಾವಣೆ ಆಗ್ಲಾಕ ಕಲೀರಿ.
ಬದಲಾವಣೆ ಅಂತಂದ್ರೆ ನಾವು ಹೆಂಗೆ ಬದಲಾವಣೆ ಆಗ್ಬೇಕು? ಚಲೋ ಆಗ್ಬೇಕು ಏನು ಮತಟ ಹಾದಿ ಬಿಡಬೇಕು? ಒಂದು ಊರಾಗ ವಿದ್ಯುತ್ ಸಂಪರ್ಕ ಇದ್ದಿದ್ದಿಲ್ಲ, ಲೈಟ್ ತರಾಕತ್ ಹೇಳಿ ಲೈಟ್ ಕಂಬ ತೆಗ್ಗ ಹೊಡ್ಕೋತ ಬಂದಿದ್ರತ್. ಅವಾಗ ಊರ ದಂಡ್ಯಾಗ ಒಂದು ಎರಡು ಮೂರು ತೆಗ್ಗಿದ್ದು. ರಾತ್ರಿ ಟೈಮ್ದಾಗ ಈ ಹೊಸ ಆಚರಣೆ ಮಾಡೋ ಏನೊಂದು ಸಂದರ್ಭ ಇರ್ಬೋದು. ಒಂದು ಐದಾರು ಮಂದಿ ಕೂಡಿ ಅದನ್ನೇನು ಮಾಡಬಾರ್ದು ಅದನ್ನೆಲ್ಲ ಮಾಡಿದರು. ಅವ್ರು ಹೇಳ ಹೊಡೆದ ಹೇಳಿ, ದಾರು ಕುಡಿಬೇಡ್ರಪ್ಪ, ಇದೊಂದು ಹೊಸ ಆಚರಣೆ, ವರ್ಷ ಆಚರಣೆ ಮಾಡುವಾಗ ಅಂತ ಹೇಳಿ. ಅದ ಎಷ್ಟೋ ಒಂದು ಏನು ಕೆಲವೊಂದು ಊರೊಳಗೆ ನೋಡ್ಬೇಕು. ಆ ಊರೊಳಗೆ ಒಂದೊಂದು ಅಂಗಡಿ ಇತ್ತಂದ್ರೆ ಒಂದೊಂದು ದಿವ್ಸಕ್ಕೆ 4 ಲಕ್ಷ, 5 ಲಕ್ಷ, 10 ಲಕ್ಷ ಅಷ್ಟು ಅವ್ರಿಗೆ ಪ್ರಾಪ್ತಿ ಆಕೈತೆ ಅದು ಆ ದಾರದ ಅಂಗಡಿ. ಅಂದ್ರೆ ಅಷ್ಟು ನೀವೆಲ್ಲ ಕಳ್ಕೊಂಡಂಗೆ ಆತ್ಲ, ಅಷ್ಟು ನಮ್ಮ ನಮ್ಮ ಶ್ರಮ ಹಾಳಾತದ. ಹಂಗೆ ಅವರೆಲ್ಲರೂ ನಾಲ್ಕು ಮಂದಿ ಕೂಡ ಏನೋ ಮಜಾ ಮಾಡಿ ಮಜಾ ಮಾಡಿ ಮಜಾ, ನಿಂದಟ್ ನಂದಟ್ ನಂದಟ್ ನಿಂದ ನೀ ಕುಡಿ, ನಿಂದ ನಾ ಕುಡಿ ಅಂತಂದು ಎಲ್ಲರೂ ವಿಪರೀತ ಮಾಡಿದರು. ನಡಿಲಾಕ ಬರ್ಲಾರ್ದಂಗೆ ಆತು, ಜೋಲಿ ಹೋಗ್ಲಾಕೈತು. ನಡ್ಕೋತ ಊರ್ದಾಗ ಕತ್ಲ್ಯಾಗ ಹೋಗುವಾಗ ಅವರು ನಾಲ್ಕೈದು ಮಂದಿ ಇದ್ದವ್ರು, ಒಬ್ಬ ಕಾಲು ಜಾರಿ ಆ ಒಂದು ತೆಗ್ನ್ಯಾಗ ಬಿದ್ದು ಬಿಟ್ಟ, ಲೈಟ್ ಕಂಬ ತೆಗ್ನ್ಯಾಗ ಬಿದ್ದ ಕೂಡಲೇ ಅವ ಮತ್ತೆ ಏನೆಲ್ಲ ಆಗಿತ್ತದ ಅತಿ ಆಗಿತ್ತು. ಏಳಕ್ಕೆ ಪ್ರಯತ್ನ ಮಾಡಿದ, ಒದ್ದಾಡಿದ, ಏರ್ಲಕ್ಕೆ ಮ್ಯಾಗ ಏರಕ್ಕೆ ಪ್ರಯತ್ನ ಮಾಡಿದ, ಒಟ್ಟು ಏರಕ್ಕೆ ಬರಲಿಲ್ಲ ಅವ. ಏರಕ್ಕೆ ಬರಲಿಲ್ಲ ಅಂದ್ಕೂಡಲೇ ಮುಂದೆ ಎಲ್ಲ ಮುಂದೆ ಓವರ್ಲೋಡ್ ಆಗಿ ನಾವು ಕೆಲವೊಂದು ಕಡೆ ನೋಡ್ತಿರ್ತೀವಿ ಹಾದಿ ಮ್ಯಾಗ, ಅವ್ರು ಸತ್ತಿರಂಗಿಲ್ಲ ಕರೆ, ಆದ್ರೆ ಸತ್ತಾರತ್ತಲ್ಲಿ ಬಿದ್ದು ಬಿಟ್ಟಿರ್ತಾರೆ. ಅವ್ರ ಮುಂದೆ ಯಾವಾಗ ಎಚ್ಚರ ಆಕತ್ತೋ, ಯಾವಾಗ ಒಂದು 4 ತಾಸು, 5 ತಾಸು, 10 ತಾಸು ಗಟ್ಟಲೆ ಅಲ್ಲೇ ಉಳ್ಳಾಡಿ ಕೊಳಚಾಗ ಮತ್ತು ಮನೆಗೆ ಹೋಗಿ ಪರಿಶುದ್ಧ ಆಗಿ ಬರ್ಬೇಕು. ಮತ್ತು ಹಂಗೆ ಅವೇನು ತೆಗ್ನಾಗ ಬಿದ್ದಿದ್ದಲ್ಲ, ಬಿದ್ದಲ್ಲಿ ಅವಂಗ ಅಲ್ಲೇ ನಿದ್ದಿನೂ ಹತ್ತಿ ಬಿಟ್ಟಿತ್ತು. ಮತ್ತು ಯಾವಾಗ ಅವ ಏಳು ತನಕ ಅಲ್ಲೇ ಇಲ್ಲ ಅಲ್ಲ. ಅವಾಗ ಮತ್ತೊಂದು ಕಡೆ ಮತ್ತೊಂದು ಓಣ್ಯಾಗಿನವ್ರು ಒಂದು ಐದಾರು ಏಳು ಮಂದಿ ಕೂಡಿ ಬಂದರು. ಬಂದು ನೋಡಿದ್ರಾಗ ಇವನು ಹಣಿಕೆ ಹಾಕಿ ನೋಡ್ರಿ, ತೆಗ್ನಾಗ ಒಬ್ಬ ಮನುಷ್ಯ ಬಿದ್ದಿದ್ದ. ಅವ್ರು ಏನು ಕಲ್ಪನಾ ಮಾಡ್ರಿ, ನಿಷೇಧಾಗ ಎಂತೆಂಥ ಕಲ್ಪನಾ ಬರ್ತಾವೆ ಹೆಂಗೆ ಗೊತ್ತಾಕೈತಿ? ಯಾರೋ ಸತ್ತ ಹೆಣ ತಂದಾರ, ತಂದು ಗೋರ್ಯಾಗ ಇಟ್ಟಾರ. ಅವ್ರ ನಿಷೇಧಾಗ ಮುಚ್ಚುದ ಮರ್ತಾರ ತಂದ್ರು. ಅವರು ಐದಾರು ಮಂದಿ ವಿಚಾರ ಮಾಡಿದ್ರು, ಇದೊಂದು ಉಪಕಾರ ಮಾಡೋಣ ನಾವು, ಇದೊಂದು ಚಲೋ ಕೆಲಸ. ಅವರು ನಿಷೇಧಾಗ ಮತ್ತು ನಿಷೇಧಾಗ ಏನು ಮಾಡ್ತಾರೆ ಹೆಂಗೆ ಗೊತ್ತಾಕೈತಿ? ಅವ್ರು ಇದೊಂದು ಉಪಕಾರ ಮಾಡೋಣ ಅಂತ ಹೇಳಿ ಮತ್ತು ಮೊದಲಾದ ಸತ್ತಾರ ಹೋಗಿ ತೆಗ್ನಾಗ ಬಿದ್ದಿತ್ತು. ಅವ್ರು ಐದು ಮಂದಿ ಕೂಡ ಬರ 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 ಕೈಲಿ ಮುಚ್ಚಿ ಮ್ಯಾಗ ಒಂದು ಕಲ್ಲಿಟ್ಟು ಹೋಗಿಬಿಟ್ರು.
ಏನಾಗ್ತದೆ ಪರಿಸ್ಥಿತಿ? ಇಂಥದೊಂದು ಅವನತಿ ದುಃಖಕ್ಕೆ ಕಾರಣ. ಅದೆಲ್ಲ ಗೊತ್ತಿದ್ದು ನಾವೆಲ್ಲ ತಪ್ಪುಗಳನ್ನು ಮಾಡ್ತೀವಿ. ಅದನ್ನು ಅವರು ಡಾಕ್ಟ್ರು ಭಾಳ ಪದ್ಧತಿ. ಯಾಕಂದ್ರೆ ಹೊಸ ವರ್ಷ ಆಚರಣೆ ಎಲ್ಲ ನೀವೆಲ್ಲ ಇಂಥ ಒಂದು ಸಣ್ಣ ಗ್ರಾಮದೊಳಗೆ ಇಂಥವೆಲ್ಲ ಆಧ್ಯಾತ್ಮದ ಚಿಂತನೆ ಭಾಗಿಗಳಾದಂಥವ್ರು ಭಾಳ ಮಂದಿ ಹೊಂಡಂಗಿಲ್ಲ. ಬೆಂಗಳೂರಂಥ ಮಹಾ ಸಿಟಿ ಒಳಗೆ ಅವ್ರಿಗೆಲ್ಲ ಕೋಟಿಗಟ್ಟಲೆ ಸಂಪತ್ತಿರ್ತೈತಿ. ಅವರ ರಾತ್ರಿ 12 ಗಂಟೆಗೆ ಏನು ಹೊಸ ವರ್ಷ ಆ ವರ್ಷ ಆಚರಣೆ ಶುರು ಮಾಡ್ತಾರೆ, ಬೆಳಗಿನ 4-5 ಗಂಟೆವರೆಗೆ ಏನೇನು ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ ಹೊಸ ಆಚರಣೆ. ಯಾಕಂದ್ರೆ ಇಂಥ ಒಂದು ಅವ್ರು ಹೇಳ್ತಾರಲ್ಲ, ಕಾಣದೆ ಕಂಡಿರಿ ವಿಪರೀತ ತಾಳ ಮೆಟ್ಟ ಕದಲ ಬದಲಾಗಿತ್ತು. ಹಂಗೆ ಈ ಸಂಪ್ರದಾಯ ಗುರು ಪರಂಪರೆ. ಯಾಕಂದ್ರೆ ನೋಡಲ್ಲ, ಗಿರ್ಮಲೇಶ್ವರ ಮಹಾರಾಜ ಶಿಷ್ಯರು, ಬಾಬುಸಾಹೇಬ್ ಮಹಾರಾಜ ಶಿಷ್ಯರು, ಅವರೆಲ್ಲ ಗಿರ್ಮಲೇಪ್ಪ ಮಹಾರಾಜ ಶಿಷ್ಯರು, ಅವರೆಲ್ಲ ಸರ್ವಸಂಗ ಪರಿತ್ಯಾಗ ಮಾಡಿದಂಥ ಗಿರ್ಮಲೇಶ್ವರ ಮಹಾರಾಜರ ಶಿಷ್ಯರು ಸಾಕಷ್ಟು ಅವ್ರ ಬಳಗ. ಅವ್ರು ಮಾದೇವ ಮಹಾರಾಜರು ಹೇಳಲ್ಲ, ಅವಜಿಕರ್ ಮಹಾರಾಜರು, ಕಲ್ಮೇಶ್ವರ ಮಹಾರಾಜರು, ಅವರೆಲ್ಲ ತಮ್ಮ ಸಲ ಏನೂ ಮಾಡ್ಕೊಂಡಿಲ್ಲ. ಪರೋಪಕಾರಾರ್ಥ ಎಂಬುದಂ ಶರೀರ. ಅವ್ರು ತಮ್ಮ ಶರೀರವನ್ನು ಅವ್ರು ಎಷ್ಟು ವರ್ಷ ಕಾಲ ಬದುಕಿದಾರಲ್ಲ, ಅವ್ರು ಎಷ್ಟು ವರ್ಷಗಳ ಕಾಲ ಹೆಂಗೆ ಸಿದ್ದೇಶ್ವರ ಸ್ವಾಮಿಗಳವರು ತಮ್ಮ ಆಯುಷ್ಯದ ಅವ್ರು ಎಲ್ಲಿವರೆಗೆ ದನಿ ಬರ್ತೈತೆ ಅಲ್ಲಿವರೆಗೆ ಪ್ರವಚನ ನಿಂದಿಸ್ಲಿಲ್ಲ ಅವ್ರು. ಎಲ್ಲಿಗೆ ತ್ರಾಸ ಆಗ್ಲಾಕೈತೆ ಅಲ್ಲಿಗೆ ಅವರು ಇನ್ನು ಮುಕ್ತಾಯಪ್ಪ, ಇನ್ನು ಮುಗಿತಿದ್ರು ಕೆಲಸ ಆತಂದ್ರೆ ಅವ್ರು. ಹಂಗೆ ಅವರು ಕಲ್ಮೇಶ್ವರ ಮಹಾರಾಜರು, ಅವಜಿಕರ್ ಮಹಾರಾಜರು, ಮಾಧವಾನಂದ ಪ್ರಭುಜಿಯವರು, ಶಿವಪ್ರಭು ಮಹಾರಾಜರು, ಈ ಸಂಪ್ರದಾಯ ಗಿರ್ಮಲೇಶ್ವರ ಮಹಾರಾಜ ಶಿಷ್ಯರು ಅವರೆಲ್ಲ ಏನಪ್ಪ ಅಂತಂದ್ರೆ ಒಂದೇ ತಾಯಿ ಮಕ್ಕಳಿದ್ದಂಗೆ. ಈ ಏನಪ್ಪ ಈ ಪುಣ್ಯ ಭೂಮಿಯೊಳಗೆ ನಾವು ಎಲ್ಲ ಹುಟ್ಟಿ ಬಂದಿದ್ದೀವಲ್ಲ, ನಮ್ಮನ್ನು ಉದ್ಧಾರ ಮಾಡೋ ಸಲ ಉಪದೇಶ ಕೊಟ್ಟ ಅಧ್ಯಾತ್ಮದ ಚಿಂತನೆ ಮಾಡಕ್ಕೆ ಹಚ್ಚುವಂಥ ಮಹಾಪುರುಷರವರೆಲ್ಲ. ಅವರವರ ಬದುಕುಗಳು ಬೇರೆ, ಅವ್ರ ಇರುವಿಕೆ ಬೇರೆ, ಸ್ವಭಾವಗಳು ಬೇರೆ, ಆದ್ರೆ ಮಾಡುವಂಥ ಕೆಲಸ ಎಲ್ಲನೂ ಒಂದೇ. ಏನಪ್ಪ ಅಂತಂದ್ರೆ ನಿತ್ಯ ನೇಮ ಮಾಡ್ರಿ, ಧ್ಯಾನ ಮಾಡ್ರಿ, ಉಪಾಸನ ಮಾಡ್ರಿ, ಅಧ್ಯಾತ್ಮ ಜೀವಿಗಳಾಗ್ರಿ, ಜೀವನ್ ಮುಕ್ತರಾಗ್ರಿ. ಎಲ್ಲರೂ ಸಂದೇಶ, ನೀವೆಲ್ಲರೂ ಜೀವನ ಮುಕ್ತರಾಗ್ರಿ ಅನ್ನುವಂಥ ಸಂದೇಶವನ್ನು ಹೊತ್ತುಕೊಂಡು ಬಂದಂಥ ಮಹಾಪುರುಷರು. ಅಂಥ ಒಂದು ಮಹಾಪುರುಷ ಸಾಲಿನೊಳಗೆ ಅವತಾರ ಪುರುಷರು ಮಾಧವಾನಂದ ಪ್ರಭುಜಿಯವರ ಒಂದು ಇದೊಂದು ಆ ಸತ್ಸಂಗ ಸರ್ಕಲ್ ಕಾರ್ಯಕ್ರಮ. ಒಂದು ಸತ್ಸಂಗ, ದೊಡ್ಡ ಸತ್ಸಂಗನ ಅನ್ಬೋದು ಇದಕ್ಕೆ. ಯಾಕಂತಂದ್ರೆ ಇಲ್ಲೆಲ್ಲ ಮಹಾದೇವ ಮಹಾರಾಜ ಹೇಳಲ್ಲ, ಇದೆಲ್ಲ ಅತ್ಯಂತ ಹೆಚ್ಚಿನ ಸಂಖ್ಯೆಯೊಳಗೆ ಹೆಣ್ಮಕ್ಳು ಕೂಡಿದ್ದಾರೆ. ಇನ್ನೆಲ್ಲ ಸಂಪ್ರದಾಯದ ಸದ್ಭಕ್ತರು. ನಾವೆಲ್ಲ ಇಷ್ಟೊಂದು ಖರ್ಚು ಮಾಡಿ ದೊಡ್ಡ ಮಂಟಪ ಹಾಕಿ ಮಹಾತ್ಮರನ್ನ ಶರಣರನ್ನ ಕರೆಸಿ ಅಧ್ಯಾತ್ಮದ ಚಿಂತನಾ ಗೋಷ್ಠಿಯನ್ನು ಮಾಡಿದಾಗ ನಮ್ಮ ಜೀವನದಲ್ಲಿ ಸಹ ಒಂದು ಸ್ವಲ್ಪ ನಾವು ಬದಲಾವಣೆ ಆಗ್ಬೇಕು. ಪ್ರತಿ ವರ್ಷ ಮಂಟಪ ಹಾಕ್ತೀವಿ, ಪ್ರತಿ ವರ್ಷ ಅನ್ನ ಸಂತರ್ಪಣೆ ಮಾಡ್ತೀವಿ, ಪ್ರತಿ ವರ್ಷ ಮಹಾತ್ಮನ ಕರೆಸ್ತೀವಿ, ಆದ್ರೆ ನಾವು ಇದ್ದಲ್ಲೇ ಅದೀವಿ, ನಾವೇನೂ ಬದಲಾವಣೆ ಆಗಿಲ್ಲ. ನಾವು ಯಾಕೆ ಬದಲಾವಣೆ ಆಗಿಲ್ಲ? ಒಬ್ಬೇನೋ ಅವಸರದಾಗ ಎಲ್ಲೇ ಹೊಂಟಿದ್ದದ್ದು, ಹೊಂಟಿದ್ದ ಹೊಂಟಿದ್ದ ನಾವು ಯಾರೆಲ್ಲ ಮಾತಾಡ್ಸ್ಕೊಳ್ಳಿ, ಏನೊಂದು ಅವಸರ ಭಾಳ ಐತೆ. ನಾವು ಹಂಗೆ ಹೊಂಟ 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 ಗಡಬಡ ಗಡ ನಮ್ಮದು ಹಂಗೆ ನಮ್ಮದು ಅವಸರ ಜನ ನೋಡಿ ನಾವು ಯಾರು ನೀವು ಇಷ್ಟೆಲ್ಲ ಮಂದಿ ಪುರಾಣ ಹೇಳಿದ್ರು ಸಹಿತ ಗಲಬಲ ಗಲಬಲ ಆಗೋದು ಬಂದಾಗೇ ಇಲ್ಲ. ಚವಣಕ್ಕೆ ಆವಾಜ್ ಏನು ಬರ್ತೈತ್ಲೆ ಅದು ಬಂದೇ ಇಲ್ಲ. ಅವಾಜ್ ಹಂಗೆ ಅದು ನಡ್ದೈತೆ. ಅವ್ರು ಅಲ್ಲಿ ಕೂತಲ್ಲೇ ಆದ್ರೂ ಎಲ್ಲಿ ಬೇಕಾದಲ್ಲಿ ಓದ್ಕೊಂಡ್ರು ಸರಿ ಅವ್ರು ಅಲ್ಲಿದನ್ನ ಚರ್ಚೆ ಮಾಡೋರು. ನಿನ್ನ ಮೊಮ್ಮಕ್ಳು ಹೆಂಗದಾರ, ನನ್ನ ಮೊಮ್ಮಕ್ಳು ಹೆಂಗದಾರ, ನಿನ್ನ ಮಗ ಹೆಂಗದ, ನನ್ನ ಮಗ ನನ್ನ ಗಂಡ ದಾರು ಕುಡಿತಾನೆ, ನನ್ನ ಮಗ ಹಂಗೆ ಮಾಡ್ತಾನೆ, ಹಾಳು ಮಾಡಿದ್ರೆ ಚಲೋ ಮಾಡಿ. ಇಲ್ಲಿ ಇಲ್ಲಿ ಬಂದು ಹಂಗಂದ್ರೆ ಅವ್ರಿಗೆ ಕೂಡಕ್ಕೆ ಟೈಮ್ ಸಿಕ್ಕಿರಂಗಿಲ್ಲ. ನೀವೆಲ್ಲ ಕೂಡಿಸಿ ಪ್ರಯತ್ನ ಮಾಡಿ ಇಲ್ಲಿ ಬಂದರೂ ಅದ ಚರ್ಚೆನಾಗೋದು. ಹಂಗೆ ಹಂಗೆ ಅವ್ನು ಅವಸರ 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 ಯಾರ್ಯಾರ ಮಾತಾಡ್ಸಿದ್ರೆ ಹಿಂಗ್ಯಾಕೆ ಅವಸರ ಮಾಡತ್ತಿದ್ದಪ್ಪ ಅದು ಕೇಳ, ನಂದು ಅವಸರ ಭಾಳ, ನಾ ಅವಸರ್ಲೆ ಹೋಗೋದಿಲ್ಲ, ಎಲ್ಲೆಲ್ಲ ಹೋಗೋದಿ, ಏನು ಮಾಡಾವದಿ, ಎದಕ್ಕೆ ಹೋಗೋದಿ ಅಂತ ಅವರೆಲ್ಲ ಕೇಳ್ತಾರೆ. ಅದನ್ನೆಲ್ಲ ಕೇಳಬಾರ್ದು, ಹೇಳಕ್ಕೆ ನಂಗೆ ಸೌಡಿಲ್ಲತ್ತದ. ಅವ ಓಡಿದ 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 ಹೊತ್ತು ಮುಳುಗಿತ್ತು. ಒಂದು ಹೊಳಿ ದಾಟಬೇಕಾಗಿತ್ತು. ಹೊಳಿ ದಾಟಬೇಕಾಗಿತ್ತು. ಹೋಗಿ ನೋಡಿದ, ನಾವಿತ್ತು. ಅವ ಈಶಾಡಕ್ಕೆ ಬರ್ತಿದ್ದಿಲ್ಲ. ಬಡ ಬಡ ಏನು ನಾವನ್ನ ಕೂತ ಮತ್ತು ನಾವು ನಡ್ಸೋಣ ಅಲ್ಲಿ ಇದ್ದಿದ್ದಿಲ್ಲ. ನಾವು ನಡ್ಸೋ ಇದ್ದಿದ್ದಿಲ್ಲ ಅಂದ ಕೂಡಲೇ ನಮ್ಮದು ಹಂಗಾಗಿತ್ತು ಪರಿಸ್ಥಿತಿ ಎಲ್ಲ. ನಮ್ಮೆಲ್ಲ ಏನಪ್ಪ ಅಂತಂದ್ರೆ ಜೀವನದಲ್ಲಿ ಸಮಾಧಾನ ಶಾಂತಿ ಅನ್ನೋದನ್ನ ಇಲ್ಲ. ಇದನ್ನೆಲ್ಲ ನಾವು ಮಾಡೋದು ಸಮಾಧಾನ ಸಲುವಾಗಿ, ಮಾಡೋದೆಲ್ಲ ಸಮಾಧಾನ ಸಲುವಾಗಿ ಸಮಾಧಾನ ಅನ್ನೋದು ನಮ್ಮ ಹತ್ತಕ್ಕಿಲ್ಲ. ಆ ಸಮಾಧಾನ ಪಡ್ಕೋಬೇಕಂತ ಇಂಥದ್ದೊಂದು ಬ್ರಹ್ಮ ವೇದಿಕೆ ಮುಂದೆ ಮಹಾತ್ಮರ ಒಂದು ಒಡನಾಟದೊಳಗೆ ನಾವೆಲ್ಲ ಕುಳ್ತೀವಿ. ಆದ್ರೆ ನಮ್ಮ ಮನುಷ್ಯನ ಹೊಯ್ದಾಟಗಳು, ನಮ್ಮ ಚಂಚಲತೆ ಏನೇನೇನೇನೋ ಫರಕಾಗಿಲ್ಲ. ಯಾಕೆ ಆಗಿಲ್ಲ ಅಂತಂದ್ರೆ ನಮಗೆ ಏಕಾಗ್ರತೆ ಅನ್ನೋದನ್ನು ಇಲ್ಲ. ಸರಿಯಾದಂಥ ಆಸನ ಹಾಕಬೇಕು, ಪರಮಾತ್ಮ ಕೊಟ್ಟಂಥ ಧ್ಯಾನ ಮಾಡ್ತಾ ನಾಲ್ಕು ಶಬ್ದಗಳನ್ನು ಕೇಳಬೇಕು ಅನ್ನೋಂಥ ಹವ್ಯಾಸ ನಮ್ಮಲ್ಲಿ ಎಲ್ಲಿವರೆಗೆ ಬರೋದಲ್ಲ. ನಾವು ಎಂದೂ ಪರಿವರ್ತನೆ ಆಗ್ಲಕ್ಕ ಸರಿ. ಅವೇನು ಓಡ್ಲಾಗ್ತಿದ್ಲ ಅವನಾಗ ಆಗಿಬಿಡ್ತೈತಿ. ಅವ ಓಡಿದ, ನಾವನ್ನ ಕೂತ ನಾವು ನಡ್ಸೋ ಇದ್ದಿದ್ದಿಲ್ಲ. ಇರ್ಲಿಲ್ಲ ಅಂದ್ರೆ ಏನಾಯ್ತು, ನಾನಾ ಹುಟ್ಟು ಕಡ್ದಾಗ ತೊಗೊಂಡು ಹೋದ್ರೆ ಆತತ್ತೆ. ಕೈಯಾಗ ಹುಟ್ಟು ತೊಗೊಂಡು ಎರಡು ಕಡೆ ಹುಟ್ಟು ಕಡಿಲಾಕ ಹತ್ತಿದ. ಹುಟ್ಟು ಎಲ್ಲಿವರೆಗೆ ಕಡ್ದಂದ್ರೆ ಜುಮ್ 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 ಬೆಳಕಾಗುತ್ತಕ್ಕ ಹುಟ್ಟು ಕಡ್ದು. ಅವಾಗ ಅನಿಸಿತ್ತು ನಾ ಭಾಳ ದೂರ ಹೋಗಿನಂತ ಹೇಳಿ, ಹೊಳಿ ದಾಟ್ಲಾಕ ಬಂದೀನಿ, ಇನ್ನೊಂದು ಸ್ವಲ್ಪ ಉಳ್ತೈತೆ ಅಂತ ಅವಂಗ ಅನಿಸಿತ್ತು. ಅವ ಬೆಳಕಾಗ ಆಗು ಜುಮ್ ಜುಮ್ ಬೆಳಕಾತು. ಆ ಕಡೆ ಈ ಕಡೆ ಹೊಳ್ಳಿ ನೋಡ್ತಾನ, ಹಿಂದೆ ನಾವು ಎಲ್ಲಿ ಐತೆ ಅಲ್ಲೇ ಐತಿ, ನಾವು ಮುಂದೆ ಹೋಗಿಲ್ಲ. ನಾವು ಹುಟ್ಟು ಕಡ್ದದ್ದು ಸುಳ್ಳು ಐತನ ಅಂತ ವಿಚಾರ ಮಾಡಿದವು. ಬೆಳಗಾನ ಹುಟ್ಟು ಕಡ್ದದ್ದು ಸುಳ್ಳಲ್ಲ, ಖರೆ ನಾವು ಯಾಕೆ ಮುಂದೆ ಹೋಗಿಲ್ಲ, ನಾವು ಯಾಕೆ ಬದಲಾಗಿಲ್ಲ? ನಾವಂದ್ರೆ ನಾವಲ್ಲ, ನಾವು ನಮ್ಮ ಮನಸ್ಸು ಯಾಕೆ ಬದಲಾಗಿಲ್ಲ? ನಾವು ಯಾಕೆ ಪರಿವರ್ತನೆ ಆಗಿಲ್ಲ? ನಾವು ಏನು ಗುರುಗಳು ಜ್ಞಾನಿಗಳು ಹೇಳ್ತಾ ಬಂದಿದಾರಲ್ಲ, ಅದನ್ನು ಒಂದು ಸ್ವಲ್ಪ ಸಹಿತ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿಲ್ಲ ಅನ್ನೋದು ಸಲುವಾಗಿ ನಾವು ಬದಲಾಗಿಲ್ಲ. ಹಂಗೆ ಅವನು ನಾವು ಮುಂದೆ ಹೋಗಿದ್ದಿಲ್ಲ. ಅವ್ನು ನಾವು ಯಾಕೆ ಮುಂದೆ ಹೋಗಿದ್ದಿಲ್ಲ ಅಂತಂದ್ರೆ, ಅವ ಏನು ನಾವಿಕ್ಕಿದ್ದಿಲ್ಲ, ಅವ ಮನೆಗೆ ಹೋಗುವಾಗ ಆ ನಾವಿಗೆ ಮತ್ತು ಹಿಂದೊಂದು ಗೂಟ ಬಡ್ದಿರ್ತಾರೆ, ಅದು ಹಗ್ಗ ಕಟ್ಟಿ ಹೋಗಿದ್ದತ್ತ ಅವ. ಇವ ಹುಟ್ಟು ಕಡೆ ಅವ ಹಗ್ಗನ ಬಿಚ್ಚಿದ್ದಿಲ್ಲ. ನಮ್ಮದು ಹಂಗಾಗೈತೆ, ನಾವು ಹಗ್ಗ ಬಿಚ್ಚಲಾರ್ದ ನಾವು ಹುಟ್ಟು ಕಡಿಲಕ್ಕೆ ಹತ್ತಿ ಬಿಟ್ಟಿದ್ದೀವಿ. ಈ ಪ್ರಪಂಚ ಅನ್ನೋದು ಇಷ್ಟು ಸೂಕ್ಷ್ಮ ಐತಿ. ನಾವೆಲ್ಲ ಆ ಪರಮಾತ್ಮನನ್ನು ಕಾಣೋ ಸಲುವಾಗಿ ಬಂದಂಥ ಜೀವಾತ್ಮರು. ನಮಗೆ ನಿಮಗೆ ಇಂಥ ಮಹಾತ್ಮರ ಜ್ಞಾನಿಗಳ ದರ್ಶನ ಬೇಕು. ಯಾಕಂದ್ರೆ ಅವೆಲ್ಲ ಪುರಾಣ ಪ್ರವಚನ ಕೇಳಕ್ಕೆ ಭಾಳ ಬೇಸರ ಬರ್ತೈತಿ. ಮತ್ತೇನ್ರ TV pi ನೋಡುವಾಗ ಅಥವಾ ಧಾರಾವಾಹಿ ನೋಡುವಾಗ ನಮಗೆ ಏನೇನೋ ನಾವು ಏನು ತಿಂತೀವಿ ಅನ್ನೋದು ನಮಗೆ ಶಿವಿನ ಗೊತ್ತಿರಲ್ಲ. ಆ ನಮ್ಗೆ ನಮ್ಮ ಮನಸ್ಸು ಅದ್ಲ ಬಿದ್ದಾಗಿಬಿಟ್ಟಿರ್ತಾವೆ. ಊಟ ಮಾಡಾಗ ರೊಟ್ಟಿ ತಿಂತೀವೋ, ಚಪಾತಿ ತಿಂತೀವೋ, ಪಲ್ಯ ತಿಂತೀವೋ, ಅಷ್ಟೊಂದು ಅದ್ರಾಗ ಮಗ್ನಾಗಿಬಿಟ್ಟಿರ್ತೀವಿ. ಧಾರಾವಾಹಿ ನೋಡುವಾಗ ಏಕಾಗ್ರತೆ ಪ್ರಾಪ್ತ ಆಕೈತೆ ಹೊರತಾಗಿ ಸಾಧು ಸಂತರ ಪುರಾಣ ಪ್ರವಚನಗಳು ನಮಗೆ ಸಿಹಿ ಹತ್ತಂಗಿಲ್ಲ. ಯಾಕಂತಂದ್ರೆ ನಮ್ಮ ಮನಸ್ಸಿಗೆ ಸಮಾಧಾನ ಇಲ್ಲ. ಆ ಸಮಾಧಾನವನ್ನು ಪಡ್ಕೊಳ್ಳೋ ಸಲುವಾಗಿ ಇಂಥ ಮಹಾತ್ಮರ, ಜ್ಞಾನಿಗಳ, ಸಂತರ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಗಳಾಗಿ ಸಮಯ 3 ಗಂಟೆ ಆಗ್ಲಕ್ಕೆ ಬಂದು ತಾವೆಲ್ಲ ಇನ್ನೊಂದು 5-10 ನಿಮಿಷ ಇಲ್ಲೆಲ್ಲ ಆರತಿ ಆಕತಿ, ಪುಷ್ಪವೃಷ್ಟಿ ಆಕತಿ, ದಾಸಬೋಧದ ಒಂದು 4 ನುಡಿಗಳನ್ನು ಓದ್ತಾರೆ. ಎಲ್ಲರೂ ಶಾಂತ ಚಿತ್ತದಿಂದ ಇಲ್ಲೆಲ್ಲ ಕಾರ್ಯಕ್ರಮ, ಇದಕ್ಕೆ ಮುಕ್ತಾಯ ಸಮಾರಂಭ ಮತ್ತು ಇಲ್ಲೆಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರು ತಾರಾಚಂದ್ ಮಹಾರಾಜರು ಈ ಜನವರಿ 18 19ನೇ ತಾರೀಕಿನ ದಿವಸ ಇಲ್ಲಿ ಕಕಮರಿ ಒಳಗೆ ಸಿದ್ದರಾಮೇಶ್ವರ ಮಹಾರಾಜರ, ಗಣಪತರಾವ್ ಮಹಾರಾಜರ ಸ್ಮರಣಾರ್ಥ ಒಂದು ಅಧ್ಯಾತ್ಮದ ಚಿಂತನಗೋಷ್ಠಿಯನ್ನು ಇಟ್ಕೊಂಡಾರ. ಆಧ್ಯಾತ್ಮಿಕ ಚಿಂತನ, ಜ್ಞಾನಿಗಳು, ಸಂತರು, ಶರಣರು ಪುರಾಣ ಪ್ರವಚನಗಳನ್ನು ಆ ಕಾರ್ಯಕ್ರಮದಲ್ಲಿ ಎಲ್ಲ ಥರದ ವ್ಯವಸ್ಥೆ, ಅಲ್ಲಿ ಪ್ರಸಾದ ವ್ಯವಸ್ಥೆ ಅದ. ಪುರಾಣ ಪ್ರವಚನ ಹೇಳೋರು ಬರ್ತಾರೆ, ಸಂಗೀತಗಾರರು ಬರ್ತಾರೆ. ಅದೊಂದು ಜ್ಞಾನ ಯಜ್ಞ ಸಪ್ತಾಹ ಅವರು 18 ಮತ್ತು 19ನೇ ತಾರೀಕು ಇಲ್ಲಿ ಕಕಮರಿ ಒಳಗೆ ಇಟ್ಕೊಂಡಿದ್ದಾರೆ. ತಮಗೆ ಇಲ್ಲೆಲ್ಲ ಅತ್ಯಂತ ಸಮೀಪದ ಊರ, ಯಾರಿಗೆ ಅನುಕೂಲ ಶಕ್ಯತೆ. ಯಾಕಂದ್ರೆ ಅಂಥ ಒಂದು ಸತ್ಸಂಗದ ಭಾಗಿಗಳಾಗಬೇಕು ಅಂತ ಹವ್ಯಾಸಗಳು ತಮ್ಮಲ್ಲಿ ಯಾರೆಲ್ಲ ಅದಾವ ಆ ಕಾರ್ಯಕ್ರಮಕ್ಕೆ ಆಗಮಿಸ್ಬೇಕಂತ ಅವರ ಒಂದು ನಮಗೂ ಆಮಂತ್ರಣ ಕೊಟ್ಟಾರೆ, ನಾವು ಬರೋರದೀವಿ. ತಾವು ಯಾರಿಗೆ ಶಕ್ಯ ಅನುಕೂಲ ಆದಂಥವ್ರು ಆ ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತು ಇದೆಲ್ಲ ಕಾರ್ಯಕ್ರಮ ಮುಕ್ತಾಯ ಸಮಾರಂಭದಲ್ಲಿ ದಾಸೋಹ ಓದ್ತಾರೆ, ಪುಷ್ಪವೃಷ್ಟಿ ಆಕತಿ. ಇನ್ನೊಂದು 10 ನಿಮಿಷ ಶಾಂತದಿಂದ ಕೂತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಬೇಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ.
ದಯವಿಟ್ಟು ಕಾರ್ಯಕರ್ತರು ಹೂ ಕೊಡ್ರಿ, ಎಲ್ಲರೂ ಶಾಂತ ರೀತಿಯಿಂದ ಹೂ ತಗೊಳ್ಬೇಕಾಗಿ ವಿನಂತಿ.